ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Chandan Shetty. ABC news Karnataka ಈಗ ಒಳ್ಳೊಳ್ಳೆ ಸುದ್ದಿಗಳನ್ನ ನಿಮ್ಮ ಮುಂದೆ ತಂದಿಡ್ತಾ ಇದೆ. ಇನ್ನೂ ಹೆಚ್ಚಿನ ಸುದ್ದಿಗಳು ಇವ್ರ ಮುಖಾಂತರ ನಿಮಗೆ ತಲುಪಬೇಕು ಅಂತ ಹೇಳಿದ್ರೆ ಇವರ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂಡ್ ಇವ್ರಿಗೆ ಸಪೋರ್ಟ್ ಮಾಡಿ. Thank you.
ಈಗಿನ ವಿದ್ಯಮಾನಗಳು ಈ ಸಿನಿಮಾಗೆ ಸಂಬಂಧಪಟ್ಟಿದ್ದೇನೆ ಇದು. ಸೊ ನಮ್ಮ darshan ಸರ್ ಅವರು ಒಳಗಡೆ ಹೋಗಿದ್ದಾರೆ. ಸೊ ಫ್ಯಾನ್ಸು ಇವಾಗ ಏನು ಅಂತಂದರೆ ಬೇರೆ ಸಿನಿಮಾಗಳನ್ನ ನೋಡಲ್ಲ, ನೋಡಬಾರ್ದು, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದೊಂದಿದೆ. ಒಂದು ಸೈಡು darshan ಸರ್ ಆ ಕಡೆ ಇದ್ದಾರೆ. ಸ್ವಲ್ಪ ವೀಕ್ ಆಯಿತಾ ಇಂಡಸ್ಟ್ರಿ, ಆ ಥರ ಏನಾದರೂ ಅನ್ನಿಸ್ತಾ ಇದೆ ಅಥವಾ ನಿಮ್ಮ ಅನಿಸಿಕೆ ಹೇಳೋದಾದರೆ?
ಹೌದು, ಖಂಡಿತವಾಗ್ಲೂ. ಅಂದರೆ ಅವರೇ ನಮ್ಮ ಕರ್ನಾಟಕದ ಒಬ್ಬ ದೊಡ್ಡ ಸ್ಟಾರ್ ನಟರಾಗಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇದ್ದಂಥ ಒಬ್ಬ ಅದ್ಭುತವಾದ ನಟ ಅಂತ ಹೇಳಿದ್ರೆ ಅದು darshan ಸರ್ ಆಗಿದ್ದರು. ಸೊ ಖಂಡಿತವಾಗ್ಲೂ ಅವ್ರ ಫ್ಯಾನ್ಸ್ಗಳಿಗೆ ನೋವಾಗಿರೋದು ನಿಜ. ಎಲ್ಲದಕ್ಕೂ ಟೈಮೇ ಅದಕ್ಕೆ ಉತ್ತರ ಕೊಡುತ್ತೆ. ಕಾಲ ಕಳೆದಂಗೆ ಅದು ನಾನು ಅವಾಗಲೇ ಹೇಳಿದೆ, ನನಗೆ ಗಾಯ ಆಗಿದೆ, ಗಾಯ ವಾಸಿ ಆಗೋಕ್ಕೆ ಟೈಮ್ ಬೇಕು.
ಹ್ಞೂ ಹ್ಞೂ
ಸಡನ್ನಾಗಿ ವಾಸಿ ಆಗೋದು ಆಗಲ್ಲ, ಅದು ಪ್ರಕೃತಿ ವಿರುದ್ಧ ಅದು. ಸೊ ಹಾಗಾಗಿ ಟೈಮ್ ಹೀಲ್ಸ್ ಅಂತ ಹೇಳ್ತಾರಲ್ಲ, ಸೊ ಸಮಯನೇ ಅದನ್ನು ಗುಣಪಡಿಸುತ್ತೆ. ಅಲ್ಲಿವರೆಗೂ ಎಲ್ಲ ಶಾಂತ ರೀತಿಯಿಂದ darshan ಸರ್ ಹೆಸರಿಗೆ ಕಳಂಕ ಬರ್ದಿರಂಗೆ ಅವ್ರ ಫ್ಯಾನ್ಸು ನಡ್ಕೊಂಡ್ರೆ ಅವ್ರು ಹೊರಗಡೆ ಬಂದಮೇಲೆ ತುಂಬ ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you very much sir.
Thank you sir, thank you so much.
Thank you. ತುಂಬ ಒಳ್ಳೆ ಮಾತುಕತೆ ಆಯಿತು ನಿಮ್ಮೊಟ್ಟಿಗೆ. Thank you.
Thank you sir, thanks sir, ನಮಸ್ತೆ.